ನಾನು ಸಾಹೇಬ್ರ, ಏನಿಲ್ಲ ಸಾಹೇಬ್ರೆ,
ನೀವು ಹೇಳೋ ಮೂಕನಾಯಕ.
ಫಸ್ಟ್ ಸಾಲ ಹಾಕಿ, ಸಾಲ ಹಾಕಿ.
ನಾನು KREIS ವಸತಿ ಶಾಲೆಗಳಲ್ಲಿ 15 ಯೂನಿಯನ್ ಅದಾವ ಸರ್. ನಾವು ನಿಮ್ಮ ಶಿಷ್ಯರು ಅಂತ ಅನ್ನೋ ಕಾರಣಕ್ಕೆ ಚಲವಾದಿ ಮಾಡಿದ್ರೆ ಎಲ್ಲ ಬೇಡಿಕೆಗಳು ಈಡೇರ್ತವೆ, ಅವ್ರನ್ನೇ ಮಾಡೋಣ ಅಂತ ಎಲ್ಲ ಸಂಘಟನೆಯವರು ಒಕ್ಕೂಟ ಮಾಡ್ಕೊಂಡು ನನ್ನೇ ಅಧ್ಯಕ್ಷ ಮಾಡಿದ್ದಾರೆ.
Very good.
ತಾವು ನಮ್ಮ ಬೇಡಿಕೆಗಳನ್ನ
ಯಾವ KREIS ಅಲ್ಲಿ ಬರೋ ಊಟ ಗ್ರ್ಯಾಂಟ್ ಯಾರಿಗೂ ಕೊಡ್ಬೇಡಿ, ನೀವೇ ತಗೊಳ್ಳಿ.
ಹ್ಞೂ ಸರ್.
ಆಯ್ತಪ್ಪ?
ಸಾಹೇಬ್ರ, ನಾವು ಹಂಗೆ ಬೇಡ ಸರ್. ಎಲ್ಲ ನಿಮ್ಮ ಅವಧಿಯಲ್ಲಿ ಎಲ್ಲ ಟ್ರಾನ್ಸ್ಪರೆನ್ಸಿ ಆಗ್ತಾ ಇದೆ, ಎಲ್ಲ ಪಬ್ಲಿಕ್ನಲ್ಲಿ ಓಪನ್ ಆಗಿ ಸೋಷಿಯಲ್ ಅಡಿಟ್ ಆಗ್ತಾ ಇದೆ.
ಬೇಡವಾ? ಓಕೆ.
ಈ ತರ ಮಿನಿಸ್ಟರ್ ಯಾರು ಮಾಡಿಲ್ಲ, ಹಿಂದೂ ಮಾಡೋದಿಲ್ಲ.
ಓಕೆ,
ಬಡವ್ರ ಮಕ್ಕಳು ಆನಂದ ಇದ್ದಾರೆ, ಎಲ್ಲರೂ ಸರಿಯಾಗಿ ಮಕ್ಕಳಿಗೆ ಊಟ ವಸತಿ ಎಲ್ಲ ಸೌಕರ್ಯ ಇದೆ ಸಾಹೇಬ್ರೆ.
ಆಯ್ತು ನಡೀರಿ.
ಹ್ಞೂ ಸರ್. ಅದಕ್ಕೆ ನಮ್ದು ಎಲ್ಲ ಬೈಕ್ ಬೇಡಿಕೆ ಈಡೇರಿಸ್ಬೇಕು ಸಾಹೇಬ್ರೆ. ಆಮೇಲೆ ಜೊತೆಗೆ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಸಾಹೇಬ್ರೆ.
ಬೇಡಿಕೆ
ಒಟ್ಟೆ ಮಾಡಿಲ್ಲ, ಪ್ರಿಯಾಂಕ್ ಸಾಹೇಬ್ರು ಮಾಡಿದ್ರು, ಒಂದು ಮಾಡಿ ಸಾಹೇಬ್ರೆ.
ಆಯ್ತು, ಮಾಡಮ್ಮ.
ಆಮೇಲೆ ಸತೀಶ್ ಸಾಹೇಬ್ರೆ, ಇವರು ಸತೀಶ್ ಕೊಣ್ಣೂರ್ ಅಂತ ಸಾಹೇಬ್ರೆ.
ಅಲ್ಲ, ನೀವು ನೋಡ್ತೀನಿ ನಾನು ಅಸೆಂಬ್ಲಿ.
ಸಾಹೇಬ್ರೆ, ಸಾಹೇಬ್ರೆ, ಸತೀಶ್ ಕೊಣ್ಣೂರ್ ಅಂತ ಬಿಜಾಪುರ ತಿಕೋಟದವರು, ಜಿಲ್ಲಾ ಪಂಚಾಯತಿ ನೆಕ್ಸ್ಟ್ ಕ್ಯಾಂಡಿಡೇಟ್ ಸಾಹೇಬ್ರೆ.
ಆಯ್ತು ನಡೀರಿ, ಕೊಡಮ್ಮ.
ಹ್ಞೂ ಸರ್. ಹ್ಞೂ sir.
Thank you, thank you. ಚೆನ್ನಾಗಿ ಕೆಲಸ ಮಾಡಿ.
ಹ್ಞೂ ಸರ್. ಬರ್ರಿ ಸರ್, ಒಂದು ನಿಮಿಷ, ಇನ್ನೊಂದು ಸ್ವಲ್ಪ ಮಾಡಿ.
ಪ್ರಧಾನ ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಫೋಟೋ ತೆಗಿತು ನೋಡಿ. ನೋಡಿ, ಒಂದು ವಿಡಿಯೋ ಮಾಡಿ.